ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಫುಲ್ ವಿಡಿಯೋ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಮತ್ತು ಯಾರಿಗಾದರೂ ಈ ಥರ ಸಮಸ್ಯೆ ಇದ್ದರೆ ಖಂಡಿತ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಏನಾಯ್ತಪ್ಪ ಅಂದರೆ, ನನಗೆ ತುಂಬ ದಿನದ ಹಿಂದೆ ನನಗೊಬ್ಬರು ಸಿಸ್ಟರ ಮೆಸೇಜ್ ಮಾಡಿ ಕೇಳಿದರು. ಏನಂದರೆ, ಅವ್ರ ಮಗು ತುಂಬ ವಿಚಿತ್ರವಾಗಿ ಆಡ್ತಿದೆ, ಅಂದರೆ ಸಿಕ್ಕಾಪಟ್ಟೆ ಕಿರ್ಚೋದಾಗಿರ್ಬೋದು, ರಾತ್ರಿ ಹೊತ್ತು ಎದ್ದು ಬಿಟ್ಟು ಒಂದು ಸಾರಿ ಅಳತ್ತ, ಒಂದು ಸಾರಿ ನಗತ್ತ, ಆಮೇಲೆ ಸಿಕ್ಕಾಪಟ್ಟೆ ಕಿರ್ಚತ್ತ, ಜೋರಾಗಿ ಹಠ ಹಿಡಿದ್ರೆ ಏನು ಮಾಡಿದರೂ ಸುಮ್ಮನೆ ಆಗಲ್ಲ, ತುಂಬ ಹಠ ಮಾಡೋಕೆ ಸ್ಟಾರ್ಟ್ ಮಾಡತ್ತೆ. ಮತ್ತು ಆಮೇಲೆ ಕಿರ್ಚಾಡೋದಂದರೆ ವಿಚಿತ್ರ ವಿಚಿತ್ರ ಆಗಿ ಕ ಕಿರ್ಚಾಡತ್ತೆ. ಆಮೇಲೆ ಏನಾದರೂ ಈ ಥರ ದೇವಸ್ಥಾನಕ್ಕೆ ಹೋದರೆ, ಕರ್ಕೊಂಡು ಹೋದರೆ ಹೋಗಲ್ಲ, ಬರೋಂಗಿಲ್ಲ. ಅಲ್ಲಿ ದೇವಸ್ಥಾನ ಮುಂದೆ ಒಂಥರ ಚಂಡಿ ಹಿಡಿತಾವಲ್ಲ, ಆ ಥರ ಹಿಡಿದ್ಬಿಟ್ಟು ಸಿಕ್ಕಾಪಟ್ಟೆ ಉಸಿರುಗಟ್ಟೋ ಥರ ಎಲ್ಲ ಮಾಡಿಬಿಟ್ಟು ಉಳ್ಳಾಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಮತ್ತು ನಾವು ಅಷ್ಟೊಂದು ಅಲ್ಲಿ ಇಲ್ಲಿ ಹೋಗೋದೆಲ್ಲ ಗೊತ್ತಿಲ್ಲ ನಮಗೆ. ಹಾಸ್ಪಿಟಲ್ ತೋರಿಸಿದ್ರು ಏನೂ ಈ ಸಮಸ್ಯೆನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಈ ಥರ ಯಾಕೆ ಆಗ್ತಿದೆ ಅಂತ ಗೊತ್ತಿಲ್ಲ. ಮತ್ತು ಮತ್ತು ಸಂಡೇ ಮತ್ತು ಬುಧವಾರ ಮಾತ್ರ ಅವನಿಗೆ ಜ್ವರ ಬರುತ್ತೆ. ಉಳ್ಕಾ ಟೈಮ್ನಾಗ ಚೆನ್ನಾಗೇ ಇರ್ತಾನೆ. ಆದರೆ ಚೀರೋದು, ಕಿರ್ಚೋದು, ಅಳೋದು ಈ ಥರ ಅವಾಗವಾಗ ಮಾಡ್ತಿರ್ತಾನೆ. ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಸಿಸ್ಟರ್. ನೀವು ಎಷ್ಟೋ ಜನಕ್ಕೆ ಹಾಗಾಗಿದೆ ಹೀಗಾಗಿದೆ ಅಂತೆಲ್ಲ ರಾಯರ ಬಗ್ಗೆ ಹೇಳಿದ್ದೀರಾ. ಸೊ ನಾನು ರಾಯರ ಪೂಜೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಹೇಗೆ ಮಾಡಬೇಕು ನಿಜ ಗೊತ್ತಿಲ್ಲ. ಏನು ಮಾಡಲಿ, ಈ ಥರ ಸಮಸ್ಯೆಗೆ ಏನು ಮಾಡಬೇಕು ಅಂತ ಹೇಳಿ ನನಗೆ ಕೇಳಿದ್ರು ಅವರು. ಆ ಥರ ಕೇಳ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಚಿಕ್ಕ ಮಗುಗೆ ಆ ಥರ ಆದಾಗ ನಿಜವಾಗ್ಲೂ ಆ ತಾಯಿ ಸಂಕಟ ತುಂಬಾ ಕೆಟ್ಟದಾಗಿರುತ್ತೆ. ಸ್ವಲ್ಪ ಮಕ್ಕಳಿಗೆ ಹುಷಾರು ತಪ್ಪಿದರೆ ಎಷ್ಟೊಂದು ಸಂಕಟ ಪಡೋದಂದರೆ ತಾಯಿ ಜೀವ ಹಾಗಿರ್ಬೇಕಾದ್ರೆ ಈ ಥರ ಎಲ್ಲ ಮಾಡ್ತಿರುವಾಗ ನಿಜ ತುಂಬ ಭಯ ಆಗತ್ತೆ. ಒಂದು ಒಂದು ಇನ್ಸಿಡೆನ್ಸ್ ಏನಂದರೆ, ನನ್ನ ಮಗಗೂ ಕೂಡ ಒಂದು ಒಂದು ಸಾರಿ ಹಂಗೆ ಆಗಿತ್ತು. ಇಡೀ ನೈಟೆಲ್ಲ ಸುಮ್ಮ ಸುಮ್ಮನೆ ನಗ್ತಿದ್ದ, ಸಿಕ್ಕಾಪಟ್ಟೆ ಜೋರಾಗಿ ನಗೋದು, ಆಮೇಲೆ ಸುಮ್ಮನೆ ಆಗೋದು, ಸುಮ್ಮನೆ ಮಲ್ಕೊಂಡಂಗೆ ಮಾಡೋದು, ಮತ್ತೆ ಎದ್ದು ಕೂತ್ಕೊಂಡು ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡೋದು. ಈ ಥರ ಇಡೀ ನೈಟು ಆ ಥರ ಸಂಕಟ ಬೇಡಪ್ಪ, ತುಂಬ ಕೆಟ್ಟದಾಗಿರತ್ತೆ ನಿಜವಾಗ್ಲೂ ನನಗೂ. ಆಮೇಲೆ ಮರುದಿನ ಒಂದು ಸೊಲ್ಯೂಷನ್ ಮಾಡಿದೆ, ಆರಾಮಾದ. ಅದಕ್ಕೆ ಅವ್ರಿಗೆ ಏನು ಹೇಳಬೇಕಪ್ಪ ಇದಕ್ಕೆ ಅಂತ ನನಗೂ ನಿಜ ಅರ್ಥನೇ ಆಗಲಿಲ್ಲ. ನಾ ಏನು ಅಷ್ಟು ಶಾಣೆಕಿ ಅಲ್ಲ, ಏನು ಹೇಳಲಿ? ನನಗೆ ತಿಳಿದಿರೋದಂದರೆ ರಾಯರ ಸೇವೆ, ದೇವರ ಸೇವೆ, ಈ ಥರ ಮಾತ್ರ ಭಕ್ತಿ ಮಾಡಿರಿ. ದೇವ್ರು ಯಾರು ಯಾರೇ ಇರಲಿ ಎಲ್ಲರಿಗೂ ಭಕ್ತಿ ಮಾಡಿರಿ ಅಂತ ಹೇಳಾಕಿ ನಾನು. ಅದರಲ್ಲಿ ಏನು ಹೇಳಿ ಅಂತ ವಿಚಾರ ಮಾಡ್ತಿದ್ದೆ. ಆವಾಗ ಅಮ್ಮ ಇದ್ದಾರಲ್ಲ ಇನ್ಸ್ಟಾಗ್ರಾಮಲ್ಲಿ, ನನಗೆ ಅವ್ರು ಮೆಸೇಜ್ ಮಾಡಿ ಕೇಳಿದೆ, ಅಮ್ಮ ಈ ಥರ ಸಮಸ್ಯೆ ಅಂತೆ ಇವರಿಗೆ, ಈ ಥರ ಕೇಳ್ತಿದ್ದಾರೆ, ಏನು ಹೇಳಿ? ಇಲ್ಲಮ್ಮ, ಕಣ್ಣು ಮುಚ್ಕೊಂಡು ರಾಯರ ನಂಬಿ ಅವ್ರ ಪೂಜೆ ಪುನಸ್ಕಾರ ಮಾಡಂತ ಹೇಳು, ಖಂಡಿತ ಒಳ್ಳೇದಾಗತ್ತೆ, ಅವ್ರಿಗೆ ಏನೂ ಆಗಲ್ಲ ಮಗುಗೆ ಅಂತ ಹೇಳಿದರು. ಸೊ ನಾನು ಆಮೇಲೆ ಅವ್ರಿಗೆ ಹೇಳಿದೆ, ಇಲ್ಲ ಅಮ್ಮ, ಮೊದಲು ರಾಯರ ಮಠಕ್ಕೆ ಹೋಗಿ ಒಂದು ಸಾರಿ ಎಷ್ಟೇ ಹಠ ಮಾಡಿದ್ರು ಮಗುನ ಬಿಡಬೇಡಿ, ಇಟ್ಕೊಂಡು ರಾಯರ ಮಠಕ್ಕೆ ಹೋಗಿ ಎರಡೇ ಎರಡು ಪ್ರ ನಿಮ್ಗೆ ಎಷ್ಟು ಆಗತ್ತೆ, ಎರಡೇ ಅಂತಲ್ಲ, ಎಷ್ಟು ಪ್ರದಕ್ಷಿಣೆ ಆಗತ್ತೆ ಅಷ್ಟು ಪ್ರದಕ್ಷಿಣೆ ಹಾಕಿ ಮಂತ್ರಾಕ್ಷತೆ ಇಸ್ಕೊಂಬನ್ನಿ. ಮೇ ಮುಖ್ಯವಾಗಿ ಮಂತ್ರಾಕ್ಷತೆ ತೊಗೊಂಡು ಅಲ್ಲಿರೋ ತೀರ್ಥ ಏನಿರುತ್ತಲ್ಲ ಆ ಮಗುಗೆ ಬಾಯಲ್ಲಿ ಮತ್ತು ತಲೆ ಮೇಲೆ ಹಾಕಿಸಿ ಖಂಡಿತ ಚಮತ್ಕಾರ ನೋಡುವಂತ್ರೆ ಹೆಂಗಾಗತ್ತ ಅಂತ. ಆಮೇಲೆ ಫೋಟೋ ಕೂಡ ತೊಗೊಂಬಂದು ಮನೆಯಲ್ಲಿ ಕೂಡ ನೀವು ಸ ರಾಯರ ಸೇವೆನ ಪ್ರಾರಂಭ ಮಾಡ್ಕೊಳ್ಳಿ, ಏನು ಬೇಕಿದ್ರೂ ಇರ್ಬೋದು, ಸೇವೆ ಮಾಡಿ, ಖಂಡಿತ ಚಮತ್ಕಾರನೇ ಆಗತ್ತೆ ನಿಮ್ಮ ಮನೆಯಲ್ಲಿ ಅಂತ ನಾನು ಹೇಳಿದ್ದೆ ಅವರಿಗೆ. ಸೊ ಅವರು ಹೋಗಿ ಒಂದು ಮೂರು ನಾಲ್ಕು ದಿನ ಬಿಟ್ಟೇನೋ ಅವರು ನಂಗೆ ಶುಕ್ರವಾರ ಕೇಳಿದರು. ಆಮೇಲೆ ಅವರು ಮುಂದೆ ಬರೋ ಗುರುವಾರ ಹೋಗಿದ್ದಾರೆ ಮಠಕ್ಕೆ. ಹೋಗಿ ಆ ಥರ ಮಾಡಿ ಆ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಆ ಮಗುನ ಹಿಡಿದು ಎಳ್ಕೊಂಡು ಹೋಗ್ತಿದ್ರೆ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ವೇಟ್ ಬರೋದಂತೆ. ಅಂದ್ರೆ ಮಗು ಇರೋದು ಒಂದು ಮಾಮೂಲಾಗಿ ಒಂದು ಮೂರು ನಾಲ್ಕನೇ ಕ್ಲಾಸ್ ಮಗು ಅಂದರೆ ಒಂದು ಮಾಮೂಲಾಗಿರೋದಂದ್ರೆ ಒಂದು ಇಪ್ಪತ್ತು ಕೆ ಜಿ ವೇಟ್ ಇರಲಿ, ಆದರೆ ಒಂದು ದೊಡ್ಡ ವ್ಯಕ್ತಿನ ಹಿಡಿದು ಎಳೆದಷ್ಟು ಶಕ್ತಿ ಆ ಮಗುವಿನಲ್ಲಿ ಇತ್ತತ್ತ. ಅಂದ್ರೆ ಆ ಮಗುವಿಗೆ ದುಷ್ಟಶಕ್ತಿ ಕಾಟ ಇತ್ತನ್ ಇರ್ ಇತ್ತು ಅಂತ ನನಗನಿಸ್ತು. ಯಾಕೆಂದರೆ ನಮ್ಮ ಮನೇಲಿ ಕೂಡ ಆದಾಗ ಹಾಗೆ ಆಗ್ತಿತ್ತು. ಆ್ಯಕ್ಚುಲಿ ನಮ್ಮ ದೇವಸ್ಥಾನಕ್ಕೆ ಹೋಗೋ ಥರ ಶು ಚೆನ್ನಾಗೇ ಬರೋ ವ್ಯಕ್ತಿ ದೇವಸ್ಥಾನಕ್ಕೆ ಬರಲ್ಲ ಆ ಥರ ಇದ್ದಾಗ. ಸೊ ಅವ್ರಿಗೆ ಎಳೆದ್ಬಿಟ್ಟು ಒಳಗಡೆ ಮಠಕ್ಕೆ ಹೆಜ್ಜೆ ಇಡಿಸ್ತಾರೆ. ಆದರೆ ಎಷ್ಟೊಂದು ಭಾರ ಅಂದರೆ ನಿಜಕ್ಕೂ ಇಬ್ಬರು ಸೇರಿ ಎಳ್ಕೊಂಡು ಒಳಗೆ ಒಯ್ತಾರಂತ, ಅಂತೂ ಇಂತೂ ಒಳಗೆ ಒಯ್ತಾರೆ. ಹೋಗಿ ಒಂದು ಪ್ರದಕ್ಷಿಣೆ ಹಾಕ್ಲಕ್ಕ ತಯಾರಿಲ್ಲಂತ ಮಗು ಚೀರಾಡೋದು ಉಳ್ಳಾಡೋದು ಮಾಡ್ತಿತ್ತಂತ. ಅಷ್ಟಾದರೂ ಬಿಡದೆ ಪ್ರದಕ್ಷಿಣೆ ಒಂದು ಸುತ್ತು ಹಾಕಿಸ್ಕೊಂಬಂದು ಅಲ್ಲಿರೋ ಏನಂತಾರೆ ರಾಯರ ಮುಂದಿರೋ ಮಂತ್ರಾಕ್ಷತೆ ತಲೆ ಮೇಲೆ ಹಾಕಿಬಿಟ್ಟು ಅಲ್ಲಿ ತೀರ್ಥನ ಆ ಮಗುನ ತಲೆ ಮೇಲೆ ಹಾಕದೇ ಇದ್ದಂತೆಯೇ ಮಗು ಸುಮ್ಮನೆ ನಿಂತ್ಕೊಂಡ್ಬಿಡ್ತಂತ. ನಿಜವಾಗ್ಲೂ ಈ ಥರ ಚಮತ್ಕಾರನ ಕೇಳೋಕ್ಕೆ ಒಂಥರ ಇದನ್ನಾಗತ್ತೆ. ಆ ಮಗು ಆ ಕ್ಷಣಕ್ಕನ ಸುಮ್ಮನೆ ನಿಂತ್ಕೊಂಡ್ಬಿಡತ್ತೆ. ಆಮೇಲೆ ಮತ್ತೆ ಕೂ ಅಲ್ಲಿರೋ ಮಂತ್ರಾಕ್ಷತೆನ ಮತ್ತೆ ಕೂಡ ಅವ್ನ ಬಾಯಲ್ಲಿ ಕೂಡ ಹಾಕಿ ಅಲ್ಲಿರೋ ತೀರ್ಥನ ಅವ್ನ ಬಾಯಿಗೆ ಹಾಕಿ ಮಂತ್ರಾಕ್ಷತೆ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ತಿ ಅರ್ಚಕರಿಗೆಲ್ಲ ಮಾತಾಡ್ತಾರೆ. ಅರ್ಚಕರ ಜೊತೆ ಈ ಥರ ಆಗಿತ್ತು, ಒಬ್ರು ಹೇಳಿದರು ಹಿಂಗೆ ಬಂದೆ ಮತ್ತು ಕ ಹುಷಾರಾಗ್ತಾನ ಅಂಥೇಳಿ ಎಲ್ಲ ಕೇಳ್ಕೊಂಬರ್ತಾರಂತ. ಆಮೇಲೆ ಅವ್ರು ಹೇಳ್ತಾರೆ, ಇಲ್ಲಮ್ಮ ನೀವು ಬಂದಿರೋದು ರಾಯರ ಮಠಕ್ಕೆ, ರಾಯರು ನಂಬಿದಿರಲ್ಲ, ಇನ್ನೇನೂ ಆಗಲ್ಲ, ಹೋಗಿ ಭಯ ಬಿಡಿ, ಅದೇನೋ ಇದ್ದರೂ ಹೋಯ್ತು, ಇನ್ನು ಮುಂದೆ ಮಂತ್ರಾಕ್ಷತೆನ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಮನೇನ ಶುದ್ಧಿ ಮಾಡ್ಕೊಂಡು ಮನೆಯಲ್ಲಿ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿ, ರಾಯರದು ಸೇವೆನ ಖಂಡಿತ ನಿಮಗೆ ಒಳ್ಳೇದಾಗಂತಂತ ಹೇಳಿ ಕಳಿಸ್ತಾರಂತ. ಆ ಬಳಿಕ ಅವ್ರಿಗೆ ತುಂಬ ದಿನ ಆದ ಬಳಿಕ ಅವ್ರು ನಂಗೆ ಮೆಸೇಜ್ ಮಾಡಿ ಮೊನ್ನೆ ಹೇಳಿದ್ರು. ನಂಗೆ ನಿಜ ತುಂಬ ಖುಷಿ ಆಯಿತು ಈ ಥರ ಕೇಳಾಕ. ಅದು ನಾವೇನೂ ಅಲ್ಲ, ಹೇಳೋರು ರಾ ಮಾಡ್ಸೋರು ರಾಯರು, ಹೇಳ್ಸೋರು ರಾಯರು, ಅವ್ರು ಒಳ್ಳೇದು ಮಾಡೋರು ರಾಯರು. ಅವ್ರು ಖಂಡಿತ ಕೈ ಹಿಡಿಬೇಕು ಅನ್ನೋ ಮನಸ್ಥಿತಿ ಇತ್ತಂದ್ರೆ ಯಾರಿಂದನೂ ಹೇಗೋ ಒಟ್ಟಿನಲ್ಲಿ ಒಳ್ಳೇದನ್ನು ಮಾಡಿಸೇ ಮಾಡಿಸ್ತಾರಂಥೇಳಿ ನನ್ನ ನಂಬಿಕೆ. ಆದಷ್ಟು ಈ ಥರ ಸಮಸ್ಯೆ ಇದ್ದವ್ರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಆದಷ್ಟು ಹೋಗ್ತಾರೆ. ಯಾಕಂದ್ರೆ ಪ್ರತಿ ಮಂಗಳವಾರಕ್ಕೊಮ್ಮೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂತಾರೆ. ಯಾಕಂದ್ರೆ ಈ ಥರ ಕಾಟಗಳು ಆದಷ್ಟು ಕಡಿಮೆ ಆಗ್ತಾವೆ ನಮ್ಗೆ. ಒಳ್ಳೇದಾಗಲಿ ಎಲ್ಲರಿಗೂ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much ಯಾರ್ಯಾರು ವಿಡಿಯೋ ನೋಡಿರಿ. ಮತ್ತೆ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿಯೊಂದಿಗೆ ಮತ್ತೆ ಬರ್ತೇನೆ. Thank you so much. Thank you once again.